ನಮಸ್ತೆ ನಮ್ಮೆಲ್ಲ ಆತ್ಮೀಯ ವೀಕ್ಷಕರಿಗೆ. ನಾವು Karavali Agro Center ಮತ್ತು ಪ್ಲಾಂಟೇಶನ್ ಉಜಿರೆ ಬೆಳ್ತಂಗಡಿ ಈ ಸಂಸ್ಥೆ ವತಿಯಿಂದ ಮಾತಾಡ್ತಿದ್ದೇನೆ. ಈ ಹಿಂದೆ ಅಡಿಕೆಗೆ ಸಂಬಂಧಪಟ್ಟಂತಹ ಹಲವಾರು ರೋಗಗಳ ಬಗ್ಗೆ ಅಥವಾ ಅಡಿಕೆ ಕೃಷಿಯ ಬಗ್ಗೆ ತುಂಬ ವಿಚಾರಗಳನ್ನು ನಾನು ಮಾತನಾಡ್ತಾ ಬಂದಿದ್ದೇನೆ. ಇವತ್ತು ನಾವು ಮಾತನಾಡಲಿಕ್ಕಿರುವಂಥ ವಿಷಯ ತುಂಬ ಮುಖ್ಯವಾದಂತಹ ವಿಷಯವಾಗಿದೆ. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯನ್ನು ನಾವು ತೆಗೆದುಕೊಂಡರೆ ಅಡಿಕೆ ನಮ್ಮ ಜೀವನಾಧಾರದ ಮೂಲ ಕೃಷಿಯನ್ನಾಗಿ ನಾವು ಮಾಡಿಕೊಂಡು ಬಂದಿದ್ದೇವೆ. ನೂರಕ್ಕೆ ತೊಂಬತ್ತೊಂಬತ್ತು ಭಾಗ ನಾವು ಅಡಿಕೆ ಕೃಷಿಯನ್ನೇ ಅವಲಂಬಿತರಾಗಿ ಜೀವನವನ್ನು ಮಾಡ್ತಾ ಬಂದಿರುವಂಥದ್ದು ನಮ್ಮ ದಕ್ಷಿಣ ಕನ್ನಡದ ಮುಖ್ಯ ಕೃಷಿಯಾಗಿದೆ. ಇಂಥ ಅಡಿಕೆ ಕೃಷಿ ಎಳೆಚುಕ್ಕಿ ರೋಗ, ಹಳದಿ ರೋಗ, ಬೇರುಳ ರೋಗ, ಮೈಟ್ಸು, ಸ್ಪಿಂಡಲ್ ಬಗ್ಗು ಈ ಥರದ ಹಲವಾರು ರೋಗ ಬಾಧೆಗಳಿಂದ ಒಂದಷ್ಟು ಸಮಸ್ಯೆಗಳನ್ನು ನಾವು ಇವತ್ತು ಎದುರಿಸ್ತಿದ್ದೇವೆ. ಇದು ಒಂದು ಭಾಗ ಆದರೆ, ಇದು ರೋಗ ಅಲ್ಲದೆ ಆ ಮಣ್ಣಿನ ಫಲವತ್ತತೆಯ ಕೊರತೆಯಿಂದ ಒಂದಷ್ಟು ನಮಗೆ ಇವತ್ತು ಅಡಿಕೆಯಲ್ಲಿ ನಷ್ಟವನ್ನು ನಾವು ಕಂಡುಕೊಳ್ತಿದ್ದೀವಿ. ಯಾಕೆ ಅಂತ ಹೇಳಿದರೆ, ಅಡಿಕೆ ಕೃಷಿ ತುಂಬ ದೀರ್ಘಾವಧಿ ಬೆಳೆ. ಒಂದು ಸಲ ನಾವು ನಾಟಿ ಮಾಡಿದರೆ ಅಡಿಕೆ ಮರ ಸಸಿಯನ್ನು ಅದರ ಇಪ್ಪತ್ತೈದರಿಂದ ಮೂವತ್ತು ವರ್ಷ ತನಕ ನಾವು ನಿರಂತರವಾಗಿ ಫಸಲುಗಳನ್ನು ತೆಗಿತಿರ್ತೀವಿ. ಇಂಥ ಸಂದರ್ಭದಲ್ಲಿ ಅಡಿಕೆ ಗಿಡದ ಬುಡದಲ್ಲಿರ್ತಕ್ಕಂತಹ ಸಾರಾಂಶವನ್ನು ಸಹಜವಾಗಿ ಬೇರು ನಿರಂತರವಾಗಿ ಇರುವಂಥ ಫಲವತ್ತತೆಯನ್ನು ಹೀರ್ಕೊಂಡು ಅದು ತನ್ನ ಪ್ರಕ್ರಿಯೆಯನ್ನು ಮುಂದುವರಿಸ್ತಿರ್ತದೆ. ಇಂತಹ ಈ ಅಡಿಕೆ ಕೃಷಿ ಬೇರುಗಳು ಸಹಜವಾಗಿ ಭೂಮಿಯಲ್ಲಿರ್ತಕ್ಕಂಥ ಸಾರಾಂಶವನ್ನು ಹೀರ್ಕೊಂಡ ಕಾರಣ ಮಣ್ಣಿನ ಫಲವತ್ತತೆ ನಿರಂತರವಾಗಿ ಕಡಿಮೆ ಕಡಿಮೆ ಆಗ್ತಾ ಹೋಗ್ತದೆ. ನಾವಾದರೆ ಮಣ್ಣಿನ ಫಲವತ್ತತೆ ಅಂತ ಹೋದಾಗ ಗಿಡಕ್ಕೆ ಬೇಕಾದ ಪ್ರಮಾಣದ ನೈಟ್ರೋಜನ್ ಇರ್ಬೋದು, ಫಾಸ್ಫರಸ್ ಇರ್ಬೋದು, ಪೊಟ್ಯಾಶ್ ಇರ್ಬೋದು, ಅಥವಾ micronutrient zinc, boron, magnesium, calcium, sulphur, molybdenum ಈ ಥರದ ಮೈಕ್ರೋನ್ಯೂಟ್ರೆಂಟ್ ಅವಶ್ಯಕತೆಗಳು ಕೂಡ ತುಂಬ ಅವಶ್ಯಕತೆ ಆಗುತ್ತೆ. ಯಾಕಂತೇಳಿದರೆ ರೋಗ ಬಾಧೆಯಿಂದ ಒಂದಷ್ಟು ಸಮಸ್ಯೆಗಳಲ್ಲಿ ನಾವು ಅಡಿಕೆಯಲ್ಲಿ ಎದುರಿಸ್ತಾ ಇದ್ದರೆ, ಇನ್ನಷ್ಟು ಮಣ್ಣಿನ ಫಲವತ್ತತೆಯ ಕೊರತೆಯಿಂದ ಕೂಡ ನೆಲ್ಲಿ ಉದುರುವಂಥದ್ದು, ಅಡಿಕೆ ಭಾಗ ಆಗುವಂಥದ್ದು, ಹಿಂಗಾರು ಸಾಯುವಂಥದ್ದು, ಸಹಜವಾಗಿ ಗಿಡಗಳ ತನ್ನ ಬಣ್ಣವನ್ನು ಕಳ್ಕೊಳ್ಳುವಂಥದ್ದು ಕೂಡ ಮಣ್ಣಿನ ಫಲವತ್ತತೆಯ ಕೊರತೆಯಿಂದ ಅಥವಾ ಪೋಷಕಾಂಶದ ಕೊರತೆಯಿಂದ ಕೂಡ ಈ ಸಮಸ್ಯೆಗಳು ಯಥೇಚ್ಛವಾಗಿ ಕಂಡುಬರ್ತದೆ. ಹಾಗಾಗಿ ನಮ್ಮ Karavali Agro Center ಮತ್ತು ಪ್ಲಾಂಟೇಶನ್ ಈ ಉಜಿರೆ ಸಂಸ್ಥೆ ವತಿಯಿಂದ ಬೆಳ್ತಂಗಡಿ, ಸುಳ್ಯ, ಪುತ್ತೂರು, ಬಂಟ್ವಾಳ, ಮೂಡುಬಿದಿರೆ ಈ ಭಾಗದ ಕೃಷಿಕರು ತಮ್ಮ ಮಣ್ಣನ್ನು ಪರೀಕ್ಷೆಗೊಳಪಡಿಸಿ ಮಣ್ಣಿನ ಮಾದರಿಯನ್ನು ತಿಳ್ಕೊಂಡು ಅದಕ್ಕೆ ಮಣ್ಣಿಗೆ ಏನು ಬೇಕು ಅಂತಕ್ಕಂಥ ಪೋಷಕಾಂಶನ ಕೊಡುವಂಥ ಅವಶ್ಯಕತೆ ಇದ್ದ ಕೃಷಿಕರು ನಮ್ಮನ್ನು ಸಂಪರ್ಕ ಮಾಡಿದಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನದ ಮಣ್ಣಿನ ಮಾದರಿಯನ್ನು ಪರೀಕ್ಷೆ ಮಾಡುವ ಯಂತ್ರದ ಮೂಲಕ ಮಣ್ಣನ್ನು ಪರೀಕ್ಷೆ ಮಾಡಿ ನಿಮಗೆ ಅದರ ಸೂಕ್ತವಾದಂತಹ ರಿಪೋರ್ಟನ್ನು ಕೊಡುವಂಥ ಕೆಲಸವನ್ನು ನಾವು ಮಾಡ್ತಿದ್ದೇವೆ. ಹಾಗಾಗಿ ಆಸಕ್ತಿ ಇರುವಂತಹ ಮತ್ತು ಅವಶ್ಯಕತೆ ಇರುವಂತಹ ಕೃಷಿಕರು ನಮ್ಮ ದೂರವಾಣಿ ಸಂಪರ್ಕ ನೀವು ಮಾಡಿದಲ್ಲಿ ಆಯಾ ಭಾಗದಲ್ಲಿ ನಮ್ಮ ಸೇವಾನಿರತರು ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ದೂರವಾಣಿ ಸಂಪರ್ಕ ನೀವು ಮಾಡಿದಾಗ ನಿಮ್ಮ ತೋಟಕ್ಕೆ ಭೇಟಿ ಕೊಟ್ಟು ಮಣ್ಣನ್ನು ಪರೀಕ್ಷೆ ಮಾಡುವಂಥ ಕೆಲಸವನ್ನು ಅವರು ಮಾಡಿಕೊಡ್ತಿದ್ದಾರೆ. ಹಾಗಾಗಿ ಆಸಕ್ತಿದ ಕೃಷಿಕರು ನಮ್ಮ ಸಂಪರ್ಕಿಸಬಹುದು ಅಂತ ಹೇಳಿ ಕೇಳ್ತು ಕೇಳ್ಕೊಳ್ತಿದ್ದೇನೆ. ಎಲ್ಲ ವೀಕ್ಷಕರಿಗೂ ಧನ್ಯವಾದವನ್ನು ತಿಳಿಸ್ಕೊಡ್ತಿದ್ದೇನೆ.